Chitradurga ಜಿಲ್ಲೆಯ ತುರುವನೂರು ಹೋಬಳಿಯ ಬೆಳ್ಳಘಟ್ಟ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಾಯ್ಕಲ್ ಗ್ರಾಮದಲ್ಲಿ ಹತ್ತನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿ ಅಕ್ಷಯ್ ಅಂಬೇಡ್ಕರ್ ಬಗೆಗಿನ ಹಲವು ವಿಚಾರಗಳನ್ನು ತಿಳಿದುಕೊಂಡು ಅವರನ್ನ ದೇವರಿಗಿಂತಲೂ ಹೆಚ್ಚಾಗಿ ಗೌರವಿಸುತ್ತಾ ಪೂಜಿಸುತ್ತಿದ್ದಾನೆ. ಆ ಯುವಕ ಅಂಬೇಡ್ಕರ್ ಅವರ ಬಗ್ಗೆ ಏನು ಹೇಳಿದ್ದಾನೆ ನೋಡಿ.
ಅಂಬೇಡ್ಕರ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಅವತ್ತು ಅಂಬೇಡ್ಕರ್ ಇರಲಿಲ್ಲ ಅಂದರೆ ಇವತ್ತು ನಾವು ಶಾಲೆಗೆ ಹೋಗಕ್ಕೆ ಆಗ್ತಿದ್ದಿಲ್ಲ, ಶಾಲೆ ಏನು ಇರ್ತಿದ್ದಿಲ್ಲ ಅನ್ಕೊಂಬಿಡ್ರಿ. ಅವತ್ತು ಅಂಬೇಡ್ಕರ್ ಅನುಭವಿಸಿದೆಲ್ಲ ಕಷ್ಟ, ಅವ್ರು ಅನುಭವಿಸ್ತಿರೋದು, ಅವ್ರು ಅನುಭವಿಸಿದ ಎಲ್ಲ ಇದ ಇದಾದ್ರಿಂದ ಸಂವಿಧಾನ ಬರೆದ್ರು. ಸಂವಿಧಾನ ಬರೆದು ಎಲ್ಲ ಸ್ವಲ್ಪ ಒಳ್ಳೇದು ಮಾಡಿದರು, ಎಲ್ಲರಿಗೂ ಒಳ್ಳೇದು ಮಾಡಿದ್ರು, ಎಲ್ಲ ಜಾತಿ ಭೇದ ಭಾವ ಎಲ್ಲ ಇದು ಮಾಡಿದರು. ಅವ್ರು ಇರಲಿಲ್ಲ ಅಂದಿದ್ರೆ ಇವತ್ತು ನಾವು ಭೂಮಿ ಮೇಲೆ ಬದುಕೋಕ್ಕೆ ಅರ ಅರ್ಹತೆ ಇರಲಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅವರು ಅವ್ರು ಇದ್ದಿದ್ದಕ್ಕಿಂತ ನಾವು ಸ್ವಲ್ಪ ಇದಾದ್ವಿ, ನಮಗೂ ಶಿಕ್ಷಣ ಆ ಶಿಕ್ಷಣ ಸಿಕ್ತು, ಶಾಲೆಗೆ ಹೋಗೋಕ್ಕೂ ಒಂದು ದಾರಿ ಸಿಕ್ತು. ಹಂಗಾಗಿ ಅಂಬೇಡ್ಕರ್ನ ಸ್ವಲ್ಪ ಅಂಬೇಡ್ಕರ್ ನಮ್ಮನೆ ದೇವ್ರಂತ ಪೂಜೆ ಮಾಡ್ತೀವಿ ನಾವು. ಅವ್ರಂದರೆ ಅಷ್ಟಿಷ್ಟ ಎಲ್ಲರಿಗೂ. ಯಾಕಂದರೆ ಸಂವಿಧಾನ ಶಿಲ್ಪಿ ಆ ಸಂವಿಧಾನ ಇದು ಬ ಇದು ಬ ಇದು ಮಾಡಿದರು. ಸಂವಿಧಾನ ಬರೆದಿದ್ದರಿಂದ ಮತ್ತು ಎಲ್ಲ ಜಾತಿಯವ್ರಿಗೂ ಒಳ್ಳೇದು ಮಾಡಿದರು. ಅವ್ರೇನು ಇಂಥ ಜಾತಿಗೆ ಇದು ಮಾಡಿದ್ದಾರೆ, ಇಂಥ ಜಾತಿಗೆ ಭೇದ ಮಾಡಿದ್ದಾರೆ ಅಂತೇನಿಲ್ಲ, ಎಲ್ಲ ಜಾತಿಗೂ ಒಂದೇ ಮಾಡಿದ್ದಾರೆ ಅಂಬೇಡ್ಕರ್. ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಇಷ್ಟ.